ಹಾಸನದಲ್ಲಿ ಚುನಾವಣೆ ಗೆಲ್ಲೋ ವಾತಾವರಣ ಇದೆ. ಹಾಸನದಲ್ಲಿ ಚುನಾವಣೆ ಗೆಲ್ಲೋ ವಾತಾವರಣ ಇದೆ. ಈ ಬಾರಿ ಗೆಲ್ಲದಿದ್ರೆ ಮತ್ಯಾವತ್ತೂ ನಾವು ಗೆಲ್ಲೋದಿಲ್ಲ. ಇದು ಹಾಸನದಲ್ಲಿ ಸಹಕಾರ ಸಚಿವ KN Rajanna ಅವರು ಕೊಟ್ಟಿರುವಂತಹ ಹೇಳಿಕೆ. ಎಲ್ಲಾ ಮುಖಂಡರ ಭವಿಷ್ಯ ಈ ಚುನಾವಣೆಯಲ್ಲೇ ಅಡಕವಾಗಿದೆ. ಪರ ವಿರೋಧ ಇದ್ದೇ ಇರುತ್ತೆ, ಒಂದಾಗಿ ಕೆಲಸವನ್ನ ಮಾಡಿ. ಕನಿಷ್ಠ ಅಂದ್ರೂ 20 ಸ್ಥಾನ ಗೆಲ್ಲದಿದ್ರೆ ಮುಖ ತೋರಿಸೋದು ಹೇಗೆ ಎಂದಿದ್ದಾರೆ KN Rajanna. ನಮ್ಮ ಮತದಾರರು ಎಂದೂ ನಮಗೆ ಮೋಸ ಮಾಡಲ್ಲ, ಹೀಗಾಗಿ ಈ ಚುನಾವಣೆಯಲ್ಲಿ ನಾವು ಗೆಲ್ಲಲೇಬೇಕು ಎಂದಿದ್ದಾರೆ ಸಹಕಾರ ಸಚಿವ KN Rajanna ಅವರು.
ಈ ಬಾರಿ ಹಾಸನದಲ್ಲಿ Congress ಅಭ್ಯರ್ಥಿ ಅಪಜಯ ಆದರೆ ಇನ್ಯಾವ ಕಾಲಕ್ಕೂ Congress ಗೆಲ್ಲೋದಿಲ್ಲ. ನಮ್ಮ Hassan ದಲ್ಲಿ ತಿಳ್ಕೊಂಬಿಡಿ ಹೇಳ್ತೀನಿ. ನಮ್ಮ ನಿಮ್ಮ ಎಲ್ಲರ ಗುರಿ ಇರ್ತಕ್ಕಂಥದ್ದು ಲೋಕಸಭಾ ಚುನಾವಣೆ ನಾವು ಗೆಲ್ಲಬೇಕು. ಆ ಮೂಲಕ Congress ಸಿನ ಇತಿಹಾಸವನ್ನು ಮರುಸೃಷ್ಟಿ ಮಾಡಬೇಕು. ಈ ಬಾರಿ ನಾವೆಲ್ಲ ಸಂಕಲ್ಪ ಮಾಡಬೇಕು. ನಾವು ಶಿವಲಿಂಗೇಗೌಡರ ಒಂದು ಸನ್ಮಾನ ಸಭೆಯಲ್ಲಿ ಹೋಗಿದ್ದೋ, ನಾವು ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಿಸ್ತೇವೆ Congress ಪಕ್ಷವನ್ನು ಅಂತೇಳಿ ಸಂಕಲ್ಪ ಮಾಡಿ ಇಲ್ಲಿಂದ ನಿಮ್ಮ ನಿಮ್ಮ ಊರುಗಳಿಗೆ ಹೋಗ್ಬೇಕು. ಈ ಬಾರಿ ಎಲ್ಲ ಮುಖಂಡರ ಭವಿಷ್ಯ ಈ ಚುನಾವಣೆ ಮೇಲಿದೆ. 28 ಕ್ಷೇತ್ರಗಳಲ್ಲಿ ಕನಿಷ್ಠ ಒಂದು 20 ಕ್ಷೇತ್ರನಾದರೂ ಗೆಲ್ಲದೇ ಇದ್ದರೆ ನಾವು ಸರ್ಕಾರದಲ್ಲಿ ಏನಂತ ಮುಖ ತೋರಿಸ್ಕೊಂಡು ನಿಮ್ಮ ಮುಂದೆ ಬರ್ತಕ್ಕಂಥಕ್ಕಾಗುತ್ತೆ? ನಮಗೇನು ನೈತಿಕತೆ ಇರುತ್ತೆ, ಏನು ಯೋಗ್ಯತೆ ಇದೆ ನಿಮಗೆ ಸರ್ಕಾರ ನಡೆಸಲಿಕ್ಕೆ ಅಂತೇಳಿ ಯಾರಾದರೂ ಒಬ್ರು ಎದ್ದು ನಿಂತ್ಕೊಂಡು ಕೇಳಿದ್ರೆ ನಾವು ಅವ್ರಿಗೇನು ಉತ್ತರ ಹೇಳಬೇಕು? ನಾವು ಇಷ್ಟೆಲ್ಲ ಗ್ಯಾರಂಟಿ ಕೊಟ್ಟಿದ್ದೀವಿ. ಈ ಸರ್ಕಾರ ನಿಮ್ಮೆಲ್ಲರ ಜನರ ಸರ್ಕಾರ, ರೈತರ ಸರ್ಕಾರ, ಕೂಲಿ ಕಾರ್ಮಿಕರ ಸರ್ಕಾರ, ಮಹಿಳೆಯರ ಸರ್ಕಾರ, ಯುವಕರ ಸರ್ಕಾರ, ಸಮಾಜದ ಪ್ರತಿಯೊಂದು ವರ್ಗದ ಜನರಿಗೆ ಸೌಲಭ್ಯಗಳನ್ನು ಮುಟ್ಟಿಸ್ತಕ್ಕಂಥ ಸರ್ಕಾರ ಯಾವುದಾದ್ರೂ ಸಂದರ್ಭದಲ್ಲಿ ಬಂದಿತ್ತು ರಾಜ್ಯದಲ್ಲಿ ಇದ್ದರೆ ಅದು ಸನ್ಮಾನ್ಯ Siddaramaiah ನವರ ಮುಖ್ಯಮಂತ್ರಿ ನೇತೃತ್ವದ Congress ಪಕ್ಷದ ಸರ್ಕಾರ. ಈ ಬಾರಿ